ಸೂಕ್ಷ್ಮತೆಯನ್ನ ಈಗ ಆರೋಗ್ಯ ಇಲಾಖೆ ತಿಳಿಸಿದೆ. ಮುಂದುವರೆದು ಹೇಗೆಲ್ಲ ಇರಬೇಕು ಅನ್ನೋದ್ರ ಬಗ್ಗೆಯೂ ಕೂಡ ಒಂದಿಷ್ಟು ಇನ್ಸ್ಟ್ರಕ್ಷನ್ ಕೊಟ್ಟಿದೆ. ಶಾಲೆಗಳಲ್ಲಿ ಮಕ್ಕಳಿಗೆ ಇದರ ಅರಿವು ಮೂಡಿಸೋದಕ್ಕೆ, ಇದರ ಬಗ್ಗೆ ಅವರನ್ನ ಶಿಕ್ಷಿತರನ್ನಾಗಿ ಮಾಡೋದಕ್ಕೆ ಪಠ್ಯವನ್ನ ತರುವ ತೀರ್ಮಾನವನ್ನು ಕೂಡ ಸರ್ಕಾರ ಮಾಡಿರೋದು ಒಳ್ಳೆ ಬೆಳವಣಿಗೆ. ಮುಂದುವರೆದು ನೋಡ್ತಾ ಹೋದ್ರೆ ರಾಜ್ಯದಲ್ಲಿ ಹೃದಯಾಘಾತದಿಂದ ಮೃತಪಡುವವರ ಸಂಖ್ಯೆ ಹೆಚ್ಚುತ್ತಲೇ ಇದೆ. ಒಂದೇ ಊರಲ್ಲಿ ಇಬ್ಬರು ಮೃತಪಟ್ಟಿದ್ದಾರೆ. ಅದು ಕೂಡ ಮಲಗಿದ್ದಲ್ಲೇ ಸಾವಿನ ಮನೆ ಸೇರಿದವರು ಒಬ್ಬರಾದ್ರೆ, ಮಕ್ಕಳನ್ನ ಶಾಲೆಗೆ ಬಿಡಲು ಹೋದಂತ ತಂದೆ ಜೀವಂತವಾಗಿ ವಾಪಸ್ ಮನೆಗೆ ಬರಲೇ ಇಲ್ಲ. ಇದರ ಮಧ್ಯೆ ಸಿಎಂ ಸಿದ್ದರಾಮಯ್ಯ ಅವರಿಗೆ ಮುಖಭಂಗವಾಗುವಂತ ಒಂದು ಬೆಳವಣಿಗೆ ನಡೆದಿದೆ. ಏನೇನದು, ಎಲ್ಲೆಲ್ಲಿ, ಯಾರ್ಯಾರಿಗೆ ಅನ್ನೋದರ ವರದಿ ಇಲ್ಲಿದೆ ನೋಡಿ.
ಮರಣ ಮೃದಂಗ ಬಾರಿಸುತ್ತಿದೆ ಹೃದಯಾಘಾತ. ಒಂದೇ ದಿನ ನಾಲ್ಕು ಜನರ ಜೀವ ತೆಗೆದ ಹೃದಯ. ಕರ್ನಾಟಕದಲ್ಲಿ ಹೃದಯಾಘಾತ ಪ್ರಕರಣಗಳು ಹೆಚ್ಚುತ್ತಲಿವೆ. ಇವತ್ತು ಒಂದೇ ದಿನ ನಾಲ್ವರು ಹಾರ್ಟ್ ಅಟ್ಯಾಕ್ಗೆ ಬಲಿಯಾಗಿದ್ದಾರೆ. ಮಲಗಿದ್ದಲ್ಲೇ ಹಾರಿ ಹೋಯ್ತು ಪ್ರಾಣ ಪಕ್ಷಿ. ಹಾಸನದಲ್ಲಿ ದಿನೇ ದಿನೇ ಹೃದಯಾಘಾತದ ಕೇಸ್ ಹೆಚ್ಚುತ್ತಿವೆ. ಅರಸೀಕೆರೆಯಲ್ಲಿ ಐವತ್ತೆರಡು ವರ್ಷದ ಸುರೇಶ್ ಊಟ ಮಾಡಿ ಮಲಗಿದವರು ಬೆಳಿಗ್ಗೆ ಮೇಲೇಳಲೇ ಇಲ್ಲ. ರಾತ್ರಿ ಮಲಗಿದ್ದಲ್ಲೇ ಹೃದಯಾಘಾತ. ಒಂದೇ ಊರು ಇಬ್ಬರದ್ದು ಒಂದೇ ರೀತಿ ಸಾವು. ತುಮಕೂರಿನ ಹನುಮಂತಪುರದ ಮೂವತ್ತೊಂದು ವರ್ಷದ ಜಯಂತ್ ಹಾಗೂ ಐವತ್ತೆರಡು ವರ್ಷದ ಶ್ರೀಧರ್ ಹಾರ್ಟ್ ಅಟ್ಯಾಕ್ಗೆ ಬಲಿಯಾಗಿದ್ದಾರೆ. ಆಸ್ಪತ್ರೆಗೆ ಹೋಗುವಷ್ಟರಲ್ಲೇ ಜಯಂತ್ ಹಾಗೂ ಶ್ರೀಧರ್ ಉಸಿರು ಚೆಲ್ಲಿದ್ದಾರೆ. ಮಕ್ಕಳನ್ನು ಶಾಲೆಗೆ ಬಿಟ್ಟು ಬರುವಾಗ ತಂದೆ ಬಲಿ. ಹಾವೇರಿಯಲ್ಲಿ ಮನಕಲುಕುವ ಘಟನೆಯೊಂದು ನಡೆದಿದೆ. ಮಕ್ಕಳನ್ನ ಶಾಲೆಗೆ ಬಿಟ್ಟು ಹಿಂತಿರುಗುವಾಗ ನಲವತ್ತೊಂಬತ್ತು ವರ್ಷದ ಚಂದ್ರಶೇಖರ್ ಎಂಬುವರಿಗೆ ಎದೆನೋವು ಕಾಣಿಸಿಕೊಂಡಿದೆ. ಆದರೆ ಆಸ್ಪತ್ರೆಗೆ ಸಾಗಿಸುವ ಮಾರ್ಗ ಮಧ್ಯೆಯೇ ಉಸಿರು ನಿಂತು ಹೋಗಿದೆ. ಹೃದಯಾಘಾತಕ್ಕೆ ಲಸಿಕೆ ಅಲ್ಲ, ಕೊರೋನಾ ಕಾರಣ. ಸಿಎಂ ಸಿದ್ದರಾಮಯ್ಯ ಹಾರ್ಟ್ ಅಟ್ಯಾಕ್ಗೆ ಕೊರೋನಾ ಲಸಿಕೆ ಕಾರಣ ಇರಬಹುದು ಎಂದಿದ್ರು. ಮುಖ್ಯಮಂತ್ರಿಗೆ ಮುಖಭಂಗವಾಗುವ ರೀತಿಯಲ್ಲಿ ಬೆಳವಣಿಗೆ ಇಂದು ನಡೆದಿದೆ. ಹಾರ್ಟ್ ಅಟ್ಯಾಕ್ಗೂ ಕೊರೋನಾ ವ್ಯಾಕ್ಸಿನ್ಗೂ ಏನು ಸಂಬಂಧ ಇಲ್ಲ. ಆದರೆ ಕೊರೋನಾ ಬಂದವರಲ್ಲಿ ಹೃದಯಾಘಾತದ ಸಾಧ್ಯತೆ ಹೆಚ್ಚು ಎಂದು ಆರೋಗ್ಯ ಮಂತ್ರಿ ದಿನೇಶ್ ಗುಂಡೂರಾವ್ ಹೇಳಿದ್ದಾರೆ.
ಕೋವಿಡ್ ಲಸಿಕೆ ತಗೊಂಡಿರೋರಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸ್ವಲ್ಪ ಏನು ಸಂಶೋಧನೆ ಎಲ್ಲ ಭಾಳಷ್ಟು ಮಾಡಿದ್ದಾರೆ. ಅದರಲ್ಲಿ ಲಸಿಕೆ ತಗೊಂಡವ್ರಿಗೆ ಸ್ವಲ್ಪ ಅನುಕೂಲನೇ ಆಗಿದೆ. ಅದರಲ್ಲೂ ಕೂಡ ನಾವು ನಮ್ಮ ದೇಶದಲ್ಲಿ ಮತ್ತು ಬೇರೆ ಬೇರೆ ದೇಶದಲ್ಲಿ ಏನು ನಾವು ತಗೊಂಡಿದ್ದೀವಿ, ಅದರಿಂದ ಅವರಿಗೆ ಅನುಕೂಲನೇ ಆಗಿದೆ.
ರಾಜ್ಯದಲ್ಲಿ ಸಾಲು ಸಾಲು ಹೃದಯಾಘಾತ ಪ್ರಕರಣಗಳು ಆತಂಕ ಸೃಷ್ಟಿಸಿವೆ. ಹೀಗಾಗಿ ಶೀಘ್ರವೇ ಮಾರ್ಗಸೂಚಿ ಬಿಡುಗಡೆ ಮಾಡಲು ಆರೋಗ್ಯ ಇಲಾಖೆ ಮುಂದಾಗಿದೆ. ಹೃದಯಾಘಾತದ ಸಾವಿನ ನಂತರ ಮರಣೋತ್ತರ ಪರೀಕ್ಷೆ ನಡೆಸಬೇಕು. ಜಿಲ್ಲಾ ಆಸ್ಪತ್ರೆಗಳಲ್ಲಿ ಹೃದಯ ತಿನ್ನರ್ ಔಷಧಗಳು ಇರಬೇಕು ಎಂದು ಆಸ್ಪತ್ರೆ ಹಾಗೂ ಸಾರ್ವಜನಿಕರಿಗೆ ಪ್ರತ್ಯೇಕ ಮಾರ್ಗಸೂಚಿ ಬಿಡುಗಡೆ ಮಾಡುವ ಸಾಧ್ಯತೆ ಇದೆ. Bureau report, Republic Kannada.
ಸೂಕ್ಷ್ಮತೆಯನ್ನ ಈಗ ಆರೋಗ್ಯ ಇಲಾಖೆ ತಿಳಿಸಿದೆ. ಮುಂದುವರೆದು ಹೇಗೆಲ್ಲ ಇರಬೇಕು ಅನ್ನೋದ್ರ ಬಗ್ಗೆಯೂ ಕೂಡ ಒಂದಿಷ್ಟು ಇನ್ಸ್ಟ್ರಕ್ಷನ್ ಕೊಟ್ಟಿದೆ. ಶಾಲೆಗಳಲ್ಲಿ ಮಕ್ಕಳಿಗೆ ಇದರ ಅರಿವು ಮೂಡಿಸೋದಕ್ಕೆ, ಇದರ ಬಗ್ಗೆ ಅವರನ್ನ ಶಿಕ್ಷಿತರನ್ನಾಗಿ ಮಾಡೋದಕ್ಕೆ ಪಠ್ಯವನ್ನ ತರುವ ತೀರ್ಮಾನವನ್ನು ಕೂಡ ಸರ್ಕಾರ ಮಾಡಿರೋದು ಒಳ್ಳೆ ಬೆಳವಣಿಗೆ. ಮುಂದುವರೆದು ನೋಡ್ತಾ ಹೋದ್ರೆ ರಾಜ್ಯದಲ್ಲಿ ಹೃದಯಾಘಾತದಿಂದ ಮೃತಪಡುವವರ ಸಂಖ್ಯೆ ಹೆಚ್ಚುತ್ತಲೇ ಇದೆ. ಒಂದೇ ಊರಲ್ಲಿ ಇಬ್ಬರು ಮೃತಪಟ್ಟಿದ್ದಾರೆ. ಅದು ಕೂಡ ಮಲಗಿದ್ದಲ್ಲೇ ಸಾವಿನ ಮನೆ ಸೇರಿದವರು ಒಬ್ಬರಾದ್ರೆ, ಮಕ್ಕಳನ್ನ ಶಾಲೆಗೆ ಬಿಡಲು ಹೋದಂತ ತಂದೆ ಜೀವಂತವಾಗಿ ವಾಪಸ್ ಮನೆಗೆ ಬರಲೇ ಇಲ್ಲ. ಇದರ ಮಧ್ಯೆ ಸಿಎಂ ಸಿದ್ದರಾಮಯ್ಯ ಅವರಿಗೆ ಮುಖಭಂಗವಾಗುವಂತ ಒಂದು ಬೆಳವಣಿಗೆ ನಡೆದಿದೆ. ಏನೇನದು, ಎಲ್ಲೆಲ್ಲಿ, ಯಾರ್ಯಾರಿಗೆ ಅನ್ನೋದರ ವರದಿ ಇಲ್ಲಿದೆ ನೋಡಿ.
ಮರಣ ಮೃದಂಗ ಬಾರಿಸುತ್ತಿದೆ ಹೃದಯಾಘಾತ. ಒಂದೇ ದಿನ ನಾಲ್ಕು ಜನರ ಜೀವ ತೆಗೆದ ಹೃದಯ. ಕರ್ನಾಟಕದಲ್ಲಿ ಹೃದಯಾಘಾತ ಪ್ರಕರಣಗಳು ಹೆಚ್ಚುತ್ತಲವೆ. ಇವತ್ತು ಒಂದೇ ದಿನ ನಾಲ್ವರು ಹಾರ್ಟ್ ಅಟ್ಯಾಕ್ಗೆ ಬಲಿಯಾಗಿದ್ದಾರೆ. ಮಲಗಿದ್ದಲ್ಲೇ ಹಾರಿ ಹೋಯ್ತು ಪ್ರಾಣ ಪಕ್ಷಿ. ಹಾಸನದಲ್ಲಿ ದಿನೇ ದಿನೇ ಹೃದಯಾಘಾತದ ಕೇಸ್ ಹೆಚ್ಚುತ್ತಿವೆ. ಅರಸೀಕೆರೆಯಲ್ಲಿ ಐವತ್ತೆರಡು ವರ್ಷದ ಸುರೇಶ್ ಊಟ ಮಾಡಿ ಮಲಗಿದವರು ಬೆಳಿಗ್ಗೆ ಮೇಲೇಳಲೇ ಇಲ್ಲ. ರಾತ್ರಿ ಮಲಗಿದ್ದಲ್ಲೇ ಹೃದಯಾಘಾತ. ಒಂದೇ ಊರು ಇಬ್ಬರದ್ದು ಒಂದೇ ರೀತಿ ಸಾವು. ತುಮಕೂರಿನ ಹನುಮಂತಪುರದ ಮೂವತ್ತೊಂದು ವರ್ಷದ ಜಯಂತ್ ಹಾಗೂ ಐವತ್ತೆರಡು ವರ್ಷದ ಶ್ರೀಧರ್ ಹಾರ್ಟ್ ಅಟ್ಯಾಕ್ಗೆ ಬಲಿಯಾಗಿದ್ದಾರೆ. ಆಸ್ಪತ್ರೆಗೆ ಹೋಗುವಷ್ಟರಲ್ಲೇ ಜಯಂತ್ ಹಾಗೂ ಶ್ರೀಧರ್ ಉಸಿರು ಚೆಲ್ಲಿದ್ದಾರೆ. ಮಕ್ಕಳನ್ನು ಶಾಲೆಗೆ ಬಿಟ್ಟು ಬರುವಾಗ ತಂದೆ ಬಲಿ. ಹಾವೇರಿಯಲ್ಲಿ ಮನಕಲುಕುವ ಘಟನೆಯೊಂದು ನಡೆದಿದೆ. ಮಕ್ಕಳನ್ನ ಶಾಲೆಗೆ ಬಿಟ್ಟು ಹಿಂತಿರುಗುವಾಗ ನಲವತ್ತೊಂಬತ್ತು ವರ್ಷದ ಚಂದ್ರಶೇಖರ್ ಎಂಬುವರಿಗೆ ಎದೆನೋವು ಕಾಣಿಸಿಕೊಂಡಿದೆ. ಆದರೆ ಆಸ್ಪತ್ರೆಗೆ ಸಾಗಿಸುವ ಮಾರ್ಗ ಮಧ್ಯೆಯೇ ಉಸಿರು ನಿಂತು ಹೋಗಿದೆ.
ಹೃದಯಾಘಾತಕ್ಕೆ ಲಸಿಕೆ ಅಲ್ಲ, ಕೊರೋನಾ ಕಾರಣ. ಸಿಎಂ ಸಿದ್ದರಾಮಯ್ಯ heart attack ಗೆ ಕೊರೋನಾ ಲಸಿಕೆ ಕಾರಣ ಇರಬಹುದು ಎಂದಿದ್ರು. ಮುಖ್ಯಮಂತ್ರಿಗೆ ಮುಖಭಂಗವಾಗುವ ರೀತಿಯಲ್ಲಿ ಬೆಳವಣಿಗೆ ಇಂದು ನಡೆದಿದೆ. Heart attack ಕೊರೋನಾ ವ್ಯಾಕ್ಸಿನ್ಗೂ ಏನು ಸಂಬಂಧ ಇಲ್ಲ. ಆದರೆ ಕೊರೋನಾ ಬಂದವರಲ್ಲಿ ಹೃದಯಾಘಾತದ ಸಾಧ್ಯತೆ ಹೆಚ್ಚು ಎಂದು ಆರೋಗ್ಯ ಮಂತ್ರಿ ದಿನೇಶ್ ಗುಂಡೂರಾವ್ ಹೇಳಿದ್ದಾರೆ.
ಕೋವಿಡ್ ಲಸಿಕೆ ತಗೊಂಡಿರೋರಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸ್ವಲ್ಪ ಏನು ಸಂಶೋಧನೆ ಎಲ್ಲ ಭಾಳಷ್ಟು ಮಾಡಿದ್ದಾರೆ. ಅದರಲ್ಲಿ ಲಸಿಕೆ ತಗೊಂಡವ್ರಿಗೆ ಸ್ವಲ್ಪ ಅನುಕೂಲನೇ ಆಗಿದೆ. ಅದರಲ್ಲೂ ಕೂಡ ನಾವು ನಮ್ಮ ದೇಶದಲ್ಲಿ ಮತ್ತು ಬೇರೆ ಬೇರೆ ದೇಶದಲ್ಲಿ ಏನು ನಾವು ತಗೊಂಡಿದ್ದೀವಿ, ಅದರಿಂದ ಅವರಿಗೆ ಅನುಕೂಲನೇ ಆಗಿದೆ.
ರಾಜ್ಯದಲ್ಲಿ ಸಾಲು ಸಾಲು ಹೃದಯಾಘಾತ ಪ್ರಕರಣಗಳು ಆತಂಕ ಸೃಷ್ಟಿಸಿವೆ. ಹೀಗಾಗಿ ಶೀಘ್ರವೇ ಮಾರ್ಗಸೂಚಿ ಬಿಡುಗಡೆ ಮಾಡಲು ಆರೋಗ್ಯ ಇಲಾಖೆ ಮುಂದಾಗಿದೆ. ಹೃದಯಾಘಾತದ ಸಾವಿನ ನಂತರ ಮರಣೋತ್ತರ ಪರೀಕ್ಷೆ ನಡೆಸಬೇಕು. ಜಿಲ್ಲಾ ಆಸ್ಪತ್ರೆಗಳಲ್ಲಿ ಹೃದಯ ತಿನ್ನರ್ ಔಷಧಗಳು ಇರಬೇಕು ಎಂದು ಆಸ್ಪತ್ರೆ ಹಾಗೂ ಸಾರ್ವಜನಿಕರಿಗೆ ಪ್ರತ್ಯೇಕ ಮಾರ್ಗಸೂಚಿ ಬಿಡುಗಡೆ ಮಾಡುವ ಸಾಧ್ಯತೆ ಇದೆ. Bureau report, Republic Kannada.
ಸೂಕ್ಷ್ಮತೆಯನ್ನ ಈಗ ಆರೋಗ್ಯ ಇಲಾಖೆ ತಿಳಿಸಿದೆ. ಮುಂದುವರೆದು ಹೇಗೆಲ್ಲ ಇರಬೇಕು ಅನ್ನೋದ್ರ ಬಗ್ಗೆಯೂ ಕೂಡ ಒಂದಿಷ್ಟು ಇನ್ಸ್ಟ್ರಕ್ಷನ್ ಕೊಟ್ಟಿದೆ. ಶಾಲೆಗಳಲ್ಲಿ ಮಕ್ಕಳಿಗೆ ಇದರ ಅರಿವು ಮೂಡಿಸೋದಕ್ಕೆ, ಇದರ ಬಗ್ಗೆ ಅವರನ್ನ ಶಿಕ್ಷಿತರನ್ನಾಗಿ ಮಾಡೋದಕ್ಕೆ ಪಠ್ಯವನ್ನ ತರುವ ತೀರ್ಮಾನವನ್ನು ಕೂಡ ಸರ್ಕಾರ ಮಾಡಿರೋದು ಒಳ್ಳೆ ಬೆಳವಣಿಗೆ. ಮುಂದುವರೆದು ನೋಡ್ತಾ ಹೋದ್ರೆ ರಾಜ್ಯದಲ್ಲಿ ಹೃದಯಾಘಾತದಿಂದ ಮೃತಪಡುವವರ ಸಂಖ್ಯೆ ಹೆಚ್ಚುತ್ತಲೇ ಇದೆ. ಒಂದೇ ಊರಲ್ಲಿ ಇಬ್ಬರು ಮೃತಪಟ್ಟಿದ್ದಾರೆ. ಅದು ಕೂಡ ಮಲಗಿದ್ದಲ್ಲೇ ಸಾವಿನ ಮನೆ ಸೇರಿದವರು ಒಬ್ಬರಾದ್ರೆ, ಮಕ್ಕಳನ್ನ ಶಾಲೆಗೆ ಬಿಡಲು ಹೋದಂತ ತಂದೆ ಜೀವಂತವಾಗಿ ವಾಪಸ್ ಮನೆಗೆ ಬರಲೇ ಇಲ್ಲ. ಇದರ ಮಧ್ಯೆ ಸಿಎಂ ಸಿದ್ದರಾಮಯ್ಯ ಅವರಿಗೆ ಮುಖಭಂಗವಾಗುವಂತ ಒಂದು ಬೆಳವಣಿಗೆ ನಡೆದಿದೆ. ಏನೇನದು, ಎಲ್ಲೆಲ್ಲಿ, ಯಾರ್ಯಾರಿಗೆ ಅನ್ನೋದರ ವರದಿ ಇಲ್ಲಿದೆ ನೋಡಿ.
ಮರಣ ಮೃದಂಗ ಬಾರಿಸುತ್ತಿದೆ ಹೃದಯಾಘಾತ. ಒಂದೇ ದಿನ ನಾಲ್ಕು ಜನರ ಜೀವ ತೆಗೆದ ಹೃದಯ. ಕರ್ನಾಟಕದಲ್ಲಿ ಹೃದಯಾಘಾತ ಪ್ರಕರಣಗಳು ಹೆಚ್ಚುತ್ತಲಿವೆ. ಇವತ್ತು ಒಂದೇ ದಿನ ನಾಲ್ವರು ಹಾರ್ಟ್ ಅಟ್ಯಾಕ್ಗೆ ಬಲಿಯಾಗಿದ್ದಾರೆ. ಮಲಗಿದ್ದಲ್ಲೇ.